ಮೊಹರಂ ಹಬ್ಬ ಬಂದಿದೆ, ಹಳೆಯ ನೆನಪು ತಂದಿದೆ, ಮನಸ್ಸಿಗೆ ನೆಮ್ಮದಿಯಾಗಿದೆ, ಫುಲ್ ಖುಷಿಯ ತಂದಿದೆ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜೆ ಹಾಕುತ್ತ ಹೊಳ್ಳಿ ಹೊಳ್ಳಿ ನೋಡಬೇಡ, ನೋಡಿ ಮೂಗ ಮುರಿಬೇಡ, ಬಾಳ ಸೋಗ ಮಾಡಬೇಡ, ಹಾರಿಸಬೇಡ ಹುಬ್ಬ, ಇರಸೀತಿ ನನಗ ಮೊಬ್ಬ, ಹಾಕೊಂಡು ಕಲ್ಲರ ಜುಬ್ಬ, ನೀ ಕಾಣತಿ ಬಾಳ ರಬ್ಬ. ನನ್ನ ಗೆಳತಿ ಮಂಜಿ ಕರಕೊಂಡ ಬರತೀನಿ ಸಂಜಿ, ಕಾಲಗ ಕಟ್ಟಿ ಗೆಜ್ಜಿ ನನ್ನ ನೋಡಿ ಹಾಕತಿ ಹೆಜ್ಜಿ. ಮೊಹರಂ ಹಬ್ಬ ಬಂದಿದೆ, ಹಳೆಯ ನೆನಪು ತಂದಿದೆ, ಮನಸ್ಸಿಗೆ ನೆಮ್ಮದಿಯಾಗಿದೆ, ಫುಲ್ ಖುಷಿಯ ತಂದಿದೆ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜೆ ಹಾಕುತ್ತ ಹೊಳ್ಳಿ ಹೊಳ್ಳಿ ನೋಡಬೇಡ, ನೋಡಿ ಮೂಗ ಮುರಿಬೇಡ, ಬಾಳ ಸೋಗ ಮಾಡಬೇಡ, ಹಾರಿಸಬೇಡ ಹುಬ್ಬ, ಇರಸೀತಿ ನನಗ.